Sir, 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 ಇಲ್ಲಿ ವಿಶಾಂತ್ ಅನ್ನೋರು.
ನಾನೇ ಅದು. ನೀವ್ಯಾರು?
ನಾನ್ ಒಳಗ್ ಬಂದ್ ಮಾತಾಡ್ಬೋದಾ ಸರ್?
ಹಾಂ, ಒಳಗೆ ಬನ್ನಿ. ಹೇಳಿ ಅಮ್ಮ, ಏನು ಬೇಕು ನಿಮಗೆ?
ಸರ್, ನಾನು ಇದೇ ಸ್ಟ್ರೀಟಲ್ಲೇ ಇದೀನಿ ಸರ್. ನನ್ ಹಸ್ಬೆಂಡಿಗೆ ಸ್ವಲ್ಪ ಮೈ ಹುಷಾರಿಲ್ಲ. ಸ್ವಲ್ಪ ಹಣ ಸಾಲಕ್ಕೆ ಬೇಕಾಗಿತ್ತು. ಕೊಡ್ಲಿಕ್ಕಾಗತ್ತಾ ಸರ್?
ನಾನು ದುಡ್ಡು ಕೊಡೋಕೆ ರೆಡಿ ಅಮ್ಮ, ಆದರೆ ಅದು ಬದಲು ನಿನ್ನ ಹತ್ರ ಅಡಮಾನಕ್ಕೆ ಲ್ಯಾಂಡು ಇಲ್ಲ ಮನೆ ಪತ್ರ ಯಾವ್ದಾದ್ರು ಇದೆಯಾ?
ಆ ಥರ ಏನೂ ಇಲ್ಲ ಸರ್. ನಾವಿರೋದೇ ಬಾಡ್ಗೆ ಮನೆ. ನೀವೇ ಸ್ವಲ್ಪ ಹಣ ಕೊಟ್ಟು ನನಗೆ ಹೆಲ್ಪ್ ಮಾಡ್ಬೇಕು ಸರ್.
ಓ ಹೌದಾ? ಹಾಗಾದರೆ ನಾನು ನಿನಗೆ ದುಡ್ಡು ಕೊಡೋದಕ್ಕಾಗೋದಿಲ್ಲಮ್ಮ.
Sir, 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 please sir, ಹಾಗ್ ಹೇಳ್ಬೇಡಿ ಸರ್. ಸ್ವಲ್ಪ ದೊಡ್ಡ್ ಮನ್ಸ್ ಮಾಡಿ ಈ ಟೈಮಲ್ಲ್ ಹಣ ಕೊಟ್ಟು ನಂಗೆ ಹೆಲ್ಪ್ ಮಾಡಿ ಸರ್.
ಹ್ಞೂ, ಎಷ್ಟಮ್ಮ ಬೇಕು ನಿನಗೆ?
ಒಂದ್ ಇಪ್ಪತ್ತ್ ಸಾವಿರ ಬೇಕಿತ್ತು ಸರ್.
ಓಕೆ, ನಾನು ನಿನಗೆ ಹೆಲ್ಪ್ ಮಾಡೋಕ್ಕೆ ತಯಾರಾಗಿದ್ದೀನಿ. ಬದಲಿಗೆ ನೀನು ನನಗೆ ಹೆಲ್ಪ್ ಮಾಡ್ತೀಯಾ?
ನಿಮಿಗೆ ನಾನ್ ಹೆಲ್ಪ್ ಮಾಡ್ಬೇಕಾ? ಏನ್ಮಾಡ್ಬೇಕು ಸರ್?
ನೀನು ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀಯಾ?
ಸರ್, ಏನ್ ಮಾತಾಡ್ತಾ ಇದೀರ? ಹೆಲ್ಪ್ ಕೇಳಿದ್ರೆ ಈ ಥರ ಎಲ್ಲ ಮಾತಾಡ್ತೀರ? ನಾನಿದ್ನ ಚೂರೂ ಎದ್ರ್ ನೋಡ್ಲಿಲ್ಲ. ನೀವ್ ಹಣ ಕೊಟ್ಟಿಲ್ಲಾಂದ್ರೂ ಪರ್ವಾಗಿಲ್ಲ, ನನ್ನ ಈ ಥರ ಅವಮಾನ ಮಾಡ್ಬೇಡಿ ಸರ್.
ಏಯ್, ಯಾಕಮ್ಮ ಅವಸರ ಪಡ್ತಾ ಇದೀಯಾ? ಹೋಗಿ ಚೆನ್ನಾಗಿ ಯೋಚನೆ ಮಾಡಿ ಸಾಯಂಕಾಲ ಕೂಡ ಹೇಳು. ನೀನು ಒಪ್ಕೊಂಡ್ರೆ ನಾನು ನಿನಗೆ ದುಡ್ಡು ಕೊಡ್ತೀನಿ, ಇಲ್ಲಾಂದರೆ ಕಷ್ಟನೇ.
ಹ್ಮ್, ಛೇ! ಸರ್.
ಓ, ಬಂದ್ಬಿಟ್ಯಾ? ಬಾಮ್ಮ, ಒಳಗೆ ಬಾ. ಹ್ಞೂ, ಏನು ನಿರ್ಧಾರ ತಗೊಂಡಿದ್ಯಾ?
ಸರ್, ನೀವ್ ಹೇಳೋ ಥರ ಮಾಡಕ್ಕೆ ನನ್ನಿಂದ ಆಗಲ್ಲ ಸರ್. ಒಂದ್ವೇಳೆ ನಿಮ್ಗೆ ಹುಷಾರಿಲ್ದೇ ಹೋಗಿ ನಿಮ್ ಹೆಂಡ್ತಿ ನನ್ ಥರನೇ ಇನ್ನೊಬ್ರತ್ರ ಹೋಗಿ ಹಣ ಕೇಳೋವಾಗ ನೆನ್ನೆ ನೀವು ನನ್ಹತ್ರ ಕೇಳ್ದ್ಹಾಗೆ ಅವ್ರ್ ನಿಮ್ ವೈಫ್ ಹತ್ರ ಕೇಳುದ್ರೆ ನಿಮ್ಗ್ ಹೇಗ್ ಸರ್ ಇರತ್ತೆ?
ಏಯ್, ಏನು ಓವರಾಗಿ ಮಾತಾಡ್ತಾ ಇದೀಯಾ?
ಸರ್, ನಾನ್ ಬಾಯ್ಮಾತಿಗ್ ಹೇಳ್ವಾಗ್ಲೇ ನಿಮ್ಗ್ ಇಷ್ಟ್ ಸಿಟ್ಟ್ ಬರ್ತಾ ಇದ್ಯಲ್ಲ, ನೆನ್ನೆ ನೀವು ನನ್ಹತ್ರ ನೇರ್ವಾಗೇ ಕೇಳಿದ್ರ. ಈ ವಿಷ್ಯ ಮಾತ್ರ ನನ್ ಗಂಡಂಗೆ ಗೊತ್ತಾದ್ರೆ ಅವ್ರ್ ಮನ್ಸಿಗ್ ಎಷ್ಟ್ ನೋವಾಗತ್ತೆ. ಸರ್, ನಿಮ್ಹತ್ರ ಯಾರಾದ್ರೂ ಹಣ ಕೇಳ್ಕೊಂಬಂದ್ರೆ ನಿಮ್ಮಿಂದಾದ್ರೆ ಹೆಲ್ಪ್ ಮಾಡಿ, ಇಲ್ಲಾಂದ್ರೆ ಇಲ್ಲ ಅಂತ ಹೇಳಿ ಕಳ್ಸ್‌ಬಿಡಿ. ಅದನ್ನ ಬಿಟ್ಟು ಈ ಥರ ಸಾಲ ಕೇಳ್ಕೊಂಡ್ ಬಂದೋರತ್ರ ನನ್ ಜೊತೆ ಮಲ್ಕೊತ್ಯಾ, ಸೆಟಪ್ ಆಗಿರ್ತ್ಯಾ ಅಂತೆಲ್ಲ ಕೇಳಿ ನೋಯಿಸ್ಬೇಡಿ ಸರ್. ಯಾಕಂದ್ರೆ ಅವ್ರು ಎಷ್ಟ್ ಮನ್ಸ್ ನೊಂದ್ಕೊಂಡಿರ್ತಾರೆ ಅಂತ ನಿಮಿಗ್ಗೊತ್ತಿಲ್ಲ. ಸರ್, ನಾನ್ ಆ ಥರ ಸಂಪಾದ್ನೆ ಮಾಡ್ಬೇಕಾಗಿದ್ರೆ ನಿಮ್ಗಿಂತ ಶ್ರೀಮಂತ್ರು ಈ ಊರ್ನಲ್ ತುಂಬಾ ಜನ ಇದಾರೆ. ಅವ್ರ್ ನಿಮ್ಗಿಂತ ತುಂಬಾನೇ ಹಣ ಕೊಡ್ತಾರೆ. ಆದ್ರೆ ಆ ಥರ ಬರೋ ಹಣ ನನಗ್ ಬೇಕಾಗಿಲ್ಲ. ನಿಮ್ಮನ್ನ ನಂಬಿ ಬಂದ್ ನನಗೆ ತುಂಬಾ ಚೆನ್ನಾಗ್ ಮರ್ಯಾದೆ ಕೊಟ್ರಿ. ನನಗೆ ನನ್ ಗಂಡನ್ನ ಹೇಗ್ ಕಾಪಾಡ್ಬೇಕೂಂತ ಗೊತ್ತು. ನಾನ್ ಬರ್ತೀನಿ.